ನಮಸ್ಕಾರ. ಬೆಂಗಳೂರಿನ ಹತ್ರ, ಅಂದ್ರೆ ನಗರದ ಗದ್ದಲದಿಂದ ಸ್ವಲ್ಪ ದೂರ ಒಂದು ಸ್ವಂತ ಜಾಗ, ಫಾರ್ಮ್ ಹೌಸ್ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಜನ ಅನ್ಕೋತಾರೆ ಅಲ್ವಾ?
ಹೌದು, ಖಂಡಿತ. ನಗರದ ಜಂಜಾಟದಿಂದ ದೂರ, ಆದ್ರೆ ಸಂಪರ್ಕ ಮಾತ್ರ ಚೆನ್ನಾಗಿರೋ ಕಡೆ ಒಂದು ಜಾಗ ಹೊಂದುವ ಥರ ಇದೆಯಲ್ಲ?
ಹೌದು ಹೌದು.
ಬೆಂಗಳೂರಿಗೆ ಹತ್ರನೇ ಇರೋ ಸೋಲೂರು ಹೋಬಳಿ. ಆ ಹೋಬಳಿಯ ಮೋಟಗಾನಹಳ್ಳಿ ಗ್ರಾಮದಲ್ಲಿ ಈ ಪ್ಲಾಟ್ಸ್ ಇದೆ ಅಂತೆ. ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇ ಹತ್ತಿರ ಅನ್ನೋದು ಮುಖ್ಯವಾದ ಪಾಯಿಂಟ್ ಇಲ್ಲಿ.
ಹೈವೇ ಹತ್ರ ಇದ್ರೆ ಕನೆಕ್ಟಿವಿಟಿ ಚೆನ್ನಾಗಿರುತ್ತೆ ಅನ್ನೋದು ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಲ್ವಾ? ಇನ್ನು ಪ್ಲಾಟ್ ಸೈಜ್ ಬಗ್ಗೆ ಏನ್ ಮಾಹಿತಿ ಇದೆ? ಎಷ್ಟು ದೊಡ್ಡದಿದೆ?
5.25 ಗುಂಟೆ ಮತ್ತೆ 5.5 ಗುಂಟೆಯಿಂದ ಶುರುವಾಗುತ್ತೆ ಅಂತ. ಪ್ರತಿಯೊಂದು ಪ್ಲಾಟ್ಗೂ ಸಿಸಿ ರೋಡು, ಗಿಡಮರಗಳು, ನೀರಿನ ಸಂಪರ್ಕ ಮತ್ತೆ ಕರೆಂಟ್. ಕೆಲವು ಲೈಫ್ ಸ್ಟೈಲ್ ಸೌಕರ್ಯಗಳ ಬಗ್ಗೆನೂ ಹೇಳಿದ್ದಾರೆ.
ಹೌದಾ? ಏನೇನಿದೆ?
ಒಂದು ಕ್ಲಬ್ ಹೌಸ್, ಸ್ವಿಮ್ಮಿಂಗ್ ಪೂಲ್, ಕಿಚನ್ ರೂಂ, ಗೆಸ್ಟ್ ರೂಮ್ಸ್, ಆಮೇಲೆ ಇಂಡೋರ್ ಗೇಮ್ಸ್ ಆಡೋಕೆ ಜಾಗ. ಸುತ್ತ ಕಾಂಪೌಂಡ್ ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಆಮೇಲೆ ಅಲ್ಲಿ ವಾಸ ಮಾಡೋರಿಗೆ ಅಂತಾನೆ ಕ್ಲಬ್ ಹೌಸ್, ಪಾರ್ಕು, ಪೂಲು ಈ ಥರದ ಸೌಲಭ್ಯಗಳೆಲ್ಲ ಇರುತ್ತೆ. ಕೆಲವರಿಗೆ ಅನುಕೂಲ ಅನ್ಸಿದ್ರೆ, ಇನ್ನು ಕೆಲವರಿಗೆ ನಿಜವಾದ ಫಾರ್ಮ್ ಲೈಫ್ ಬೇಕು, ಶಾಂತವಾಗಿರ್ಬೇಕು ಅನ್ನೋರಿಗೆ ಇದು ಸ್ವಲ್ಪ ಬೇರೆ ತರಹದ ಅನುಭವ ಕೊಡಬಹುದು. ಹೆಚ್ಚು ಆರ್ಗನೈಸ್ಡ್ ಆಗಿರುತ್ತೆ.
ಕನೆಕ್ಟಿವಿಟಿ?
ಬೆಂಗಳೂರು ಮಂಗಳೂರು ಹೈವೇ ಇದೆಯಲ್ಲ, ಅದು 9 ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳಿದ್ದಾರೆ. ಆಮೇಲೆ ಬೆಂಗಳೂರು ಮಾಗಡಿ ಮೇನ್ ರೋಡ್, ಅದು 8 ಕಿಲೋಮೀಟರ್. ಅಥವಾ ಏನಾದರೂ ಬೇಕಾದ್ರೆ ಈ ಟೌನ್ಗಳಿಗೆ ಹೋಗಿ ಬರೋದು ಅಷ್ಟೇನು ಕಷ್ಟ ಆಗಲ್ಲ ಅನ್ಸುತ್ತೆ ಅಲ್ವಾ? 20 ಕಿಲೋಮೀಟರ್ ಅಂದ್ರೆ ಓಕೆ.
ಕನಸಿನ ಮನೆ ಕಟ್ಟೋಕೆ ಒಳ್ಳೆ ಜಾಗ, ಒಳ್ಳೆ ಸಮಯ ಅಂತ ಅವ್ರು ಹೇಳ್ತಾ ಇದ್ದಾರೆ.